ಎಲ್ರಿಗೂ ನಮಸ್ಕಾರ. ದೊಡ್ಡೋರಿಗೆ ಅಷ್ಟೇ ಸಸ್ಪೆನ್ಸ್ ಥ್ರಿಲ್ಲರ್ ಕಾದಂಬರಿ ಇರ್ತಾವ ಅಂತ ಅನ್ಕೊಂಡಿದ್ದೆ, ಆದ್ರೆ ಅದು ಸುಳ್ಳು ಅಂತ ಸಾಬೀತು ಮಾಡಿದ್ದು ಮಕ್ಕಳಿಗೂ ರೋಚಕ ಕಾದಂಬರಿ ಒಂದು ಐತಿ ಅನ್ನೋದನ್ನು ಪ್ರೂವ್ ಮಾಡಿದ್ದು ಪ್ರಸಾದ್ ನಾಯ್ಕ್ ಅವರ ಜಿಪ್ಸಿ ಜೀತು ಕಾದಂಬರಿ. ಈ ಕಾದಂಬರಿ ಒಳಗೆ ಏನೈತಿ ಅಂತಂದ್ರೆ, ಕಾದಂಬರಿಯನ್ನು ನಾವು ಮನೆಯಾಗಿರುವ ಹನ್ನೊಂದು ವರ್ಷದ ಮೇಲ್ಪಟ್ಟಂಥ ಮಕ್ಕಳ ಮುಂದೆ ಕುಂತು ಎಳೆ ಎಳೆಯಾಗಿ ಈ ಕಥೆಯನ್ನು ಬಿಚ್ಚಿಟ್ಟಾಗ ಮಕ್ಕಳಲ್ಲಿ ರೋಚಕತೆ ಉಂಟಾಗ್ತದ. ಮುಂದೇನಾಯಿತು ಮುಂದೇನಾಯಿತು ಅಂತ ಹೇಳಿ ಉಸಿರನ್ನು ಬಿಗಿಯಾಗಿ ಹಿಡ್ಕೊಂಡು ಕೇಳುವಂಥ ಕ್ಯೂರಿಯಾಸಿಟಿ, ಕುತೂಹಲ ಮೂಡ್ತದ. ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಬೇಕಾದಂಥ ಈ ತಂತ್ರಜ್ಞಾನದಿಂದ ಆಗುವ ಅನುಕೂಲಗಳು ಮತ್ತು ಅನಾನುಕೂಲಗಳ ಬಗ್ಗೆ ಅರಿವು ಮೂಡ್ತದ. ಸೋಷಿಯಲ್ ಮೀಡಿಯಾದ ಸದ್ಬಳಕೆ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗ್ತದ. ಅದಲ್ಲದೆ ಈ ಇವತ್ತಿನ ಈ ಜಗತ್ತಿನಾಗ ಅವರು ಈ ತಂತ್ರಜ್ಞಾನದ ಯುಗದಾಗ ಅದೆಷ್ಟು ಜಾಗೃತರಾಗಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಮನದಟ್ಟಾಗಿಸ್ತದ. ಅಲ್ಲದೆ ಮಕ್ಕಳ ಗೆಳೆಯರ ಬಳಗದ ಸಹಕಾರ ಹೆಂಗಿರ್ತದ, ಒಂದು ಸಣ್ಣ ಹಳ್ಳಿಯಲ್ಲಿ ಜನರ ಒಗ್ಗಟ್ಟು ಯಾವ ಮಟ್ಟದ್ದಿರ್ತದ ಅನ್ನುವ ಮಾನವೀಯ ಮೌಲ್ಯಗಳ ದರ್ಶನ ಕೂಡ ಮಕ್ಕಳಿಗಾಗ್ತದ. ಕನ್ನಡ ಮಕ್ಕಳ ಸಾಹಿತ್ಯ ಲೋಕಕ್ಕೆ ಇಂಥ ಒಂದು ಚಂದದ ಕಾದಂಬರಿಯನ್ನು ಕೊಡುಗೆಯಾಗಿ ಕೊಟ್ಟಂತಹ ಲೇಖಕರಾದ ಪ್ರಸಾದ್ ನಾಯ್ಕ್ ಅವರಿಗೆ ಮನಪೂರ್ವಕ ಧನ್ಯವಾದಗಳು. ಮಗುವಿಗೆ ರೋಚಕ ಕಾದಂಬರಿಯ ಪರಿಚಯ ಮಾಡಿಕೊಡ್ಬೇಕು ಅಂತಂದ್ರೆ ಜಿಪ್ಸಿ ಜೀತು ಒಂದು ಉತ್ತಮ ಆಯ್ಕೆ. ಹರಿವು ಪ್ರಕಾಶನದವರು ಪ್ರಕಾಶಿಸಿದ ಈ ಪುಸ್ತಕದ ಬೆಲೆ ನೂರ ಎಪ್ಪತ್ತೈದು ರೂಪಾಯಿ. ಧನ್ಯವಾದ.